ಮೋದಿ ನಾನು ಟ್ವೀಟ್ ಮಾಡ ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗ್ತಾವೆ ಬ್ಯಾಂಗ್ರೆಸ್ ನಾನು ಏನ್ ಮಾತಾಡಿಲ್ಲ ಅಂತ ಅಪಾಯಿಂಟ್ಮೆಂಟ್ಸ್ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ ಇಸ್ ಮಾಡಿದ್ರು ಬಿಜೆಪಿ ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗ್ತಾವೆ ಬ್ಯಾಂಗ್ರೆಸ್ ನಾನು ಏನ್ ಮಾತಾಡಿಲ್ಲ ಅಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ ಇಸ್ ದೇರ್ ಏನ್ ಮೀಟ್ ಮಾಡಿದ್ರು ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗ್ತಾವೆ ಬ್ಯಾಂಗ್ರೆಸ್ನವನು ಏನ್ ಮಾತಾಡಿಲ್ಲ ಸಿಕ್ಕಿದೆ ಸಮಥಿಂಗ್ ಇಸ್ ದೇರ್ ಮೋದಿ ಮಾಡಿದ್ರು ಬಿಜೆಪಿ ಟವಲ್ ಹಾಕಿಲ್ಲ ಜೆಡಿಎಸ್ ಟವಲ್ ಆಗ್ತವ್ರೆ ನಿಮ್ ಕಾಂಗ್ರೆಸ್ ನಾನು ಏನ್ ಮಾತಾಡೋದು